ನಮಸ್ಕಾರ ಎಲ್ಲಾರ್ಗೂ. ಹಬ್ಬದ ಮರ್ದಿನ ಮನೆಯೊಳಗೆ ಎಷ್ಟೊಂದು ಹೂ ಉಳಿದ್ ಬಿಟ್ಟಿರ್ತಾವಲ್ಲ, ಇವನ್ನೆಲ್ಲ ಕಸಕ್ಕೆ ಹಾಕಿ ವೇಸ್ಟ್ ಮಾಡೋ ಬದಲಿಗೆ ಮನೆಯೊಳಗನ ನಾವು ಇದರಿಂದ ಧೂಪ ತಯಾರು ಮಾಡ್ಕೋಬಹುದು. ಇದನ್ನ ಮಾಡಕ ಮೊದಲಿಗೆ ನಾವು ಈ ಹೂವನ್ನೆಲ್ಲ ಒಂದು ದಿನ ಬಿಸ್ಲಿಗೆ ಚಲೋತಂಗೆ ಒಣಗಿಸ್ಕೋಬೇಕು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಸ್ಕು, ಸ್ವಲ್ಪ ಪುಲಾವಲಿ, ಸ್ವಲ್ಪ ಲವಂಗ, ಸ್ವಲ್ಪ ಕರ್ಪೂರ, ಸ್ವಲ್ಪ ಶ್ರೀಗಂಧದ ಎಸೆನ್ಷಿಯಲ್ ಆಯಿಲು, ಸ್ವಲ್ಪ ತುಪ್ಪ. ಶ್ರೀಗಂಧದಿಲ್ಲ ಅಂದ್ರೆ ಬೇರೆ ಯಾವ್ದನ್ನಾದ್ರೂ ನಾವಿಲ್ಲಿ ಯೂಸ್ ಮಾಡ್ಕೋಬಹುದು. ಮೊದಲಿಗೆ ಹೂವು, ಪುಲಾವೆಲಿ, ಕರ್ಪೂರ ಮತ್ತು ತೆಂಗಿನಕಾಯಿ ಹಸ್ಕು, ಲವಂಗನೆಲ್ಲ ಮಿಕ್ಸಿಯೊಳಗೆ ಹಾಕೊಂಡು ಫೈನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿರೋದನ್ನ ನೀಟಾಗಿ ಶೋಧಿಸ್ಕೋಬೇಕು, ಯಾಕಂದ್ರೆ ತೆಂಗಿನಕಾಯಿ ಹಸ್ಕು ಕಂಪ್ಲೀಟಾಗಿ ಪೌಡರ್ ಆಗಲ್ಲ. ಆಮೇಲೆ ಈ ಪೌಡರಿಗೆ ತುಪ್ಪ, ಶ್ರೀಗಂಧದ ಎಸೆನ್ಷಿಯಲ್ ಆಯಿಲು, ಆಮೇಲೆ ರೋಸ್ ವಾಟರ್ ಆ್ಯಡ್ ಮಾಡ್ಕೋಬೇಕು. ರೋಸ್ ವಾಟರ್ ನಾನು ಆಗಲೇ ಹೇಳೋದು ಮರ್ತಿದ್ದೆ, ಬಟ್ ಇದನ್ನು ಆ್ಯಡ್ ಮಾಡ್ಕೊರೋದ್ರಿಂದ ಕಲರ್ ಚಲೋ ತಂಗೆ ಬರುತ್ತಾ. ತುಪ್ಪ ಜಾಸ್ತಿ ಹಾಕೋದ್ರಿಂದ ಧೂಪದ ಟೆಕ್ಸ್ಚರ್ ಚಲೋ ಬರುತ್ತಾ. ಸೊ ಈ ಎಲ್ಲ ಐಟಮ್ಸ್ನ ನಾವು ಕೈಯಿಂದನ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಮೌಲ್ಡಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಕೈಯಿಂದನೇ ಈ ಥರ ಧೂಪದ ಶೇಪ್ ಮಾಡಿಕೊಂಡು ಒಂದು ದಿನ ಕಂಪ್ಲೀಟಾಗಿ ಬಿಸಿಲಿಗೆ ಒಣಗಿಸ್ಕೊಂಡ್ರೆ ಮನೇಲೇ ತಯಾರಾಗಿರೋ ಧೂಪ is ready.